ಬೆಂಗಳೂರಿನ ಎಪಿಎಸ್ಸಿ ಕಾಲೇಜ್ ಆವರಣದಲ್ಲಿ ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕ್ನ ಐಸಿರಿ ಸಮೃದ್ಧಿ ಯೋಜನೆ ಇಂದು ಉದ್ಘಾಟನೆಯಾಗಿದೆ. ತ್ಯಾಗರಾಜ ಸಹಕಾರಿ ಬ್ಯಾಂಕ್ನಿಂದ ಎಪ್ಪತ್ತೆರಡನೇ ಅಖಿಲ ಭಾರತದ ಸಹಕಾರಿ ಸಪ್ತಾಹದ ಅಂಗವಾಗಿ ಯೋಜನೆ ಪ್ರಾರಂಭವಾಗಿದ್ದು, ಯೋಜನೆಯಡಿ ಹೆಣ್ಣು ಮಕ್ಕಳಿಗೆ ಪಾಸ್ಬುಕ್ ವಿತರಿಸಲಾಯಿತು. ಬಸವನಗುಡಿಯ ಶಾಸಕರಾದ ರವಿ ಸುಬ್ರಹ್ಮಣ್ಯಂ ರವರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ doctor K M Vasundhara, doctor M R Venkatesh ಸೇರಿದಂತೆ ಬ್ಯಾಂಕ್ನ ಗ್ರಾಹಕರು ಹಾಗೂ ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಅಧ್ಯಕ್ಷರು ಮಾತನಾಡಿ, ಸರ್ಕಾರಿ ಶಾಲಾ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ಪ್ರೋತ್ಸಾಹಿಸುವುದು ಮತ್ತು ಹಣಕಾಸು ಸೇರ್ಪಡೆಗೆ ಬೆಂಬಲ ನೀಡುವುದು ಇದರ ಮುಖ್ಯ ಉದ್ದೇಶವಾಗಿದೆ ಎಂದು ತಿಳಿಸಿದರು.
ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕ್ ಆ, ವತಿಯಿಂದ ಸಹಕಾರಿ ಸಪ್ತಾಹದ ಸಂದರ್ಭದಲ್ಲಿ ಭಾಳ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮಕ್ಕಳಿಗೆ, ಯಾವ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳಿಗೆ ಝೀರೋ ಬ್ಯಾಲೆನ್ಸಲ್ಲಿ ಅಕೌಂಟ್ ಓಪನ್ ಮಾಡಿ, ಅದ್ರ ಜೊತೆಗೆ ಅಷ್ಟೇ ಅಲ್ಲ, ಆ ಮಕ್ಕಳ ಖಾತೆಗೆ ಅವರೇ ಐನೂರು ರೂಪಾಯಿ ಹಾಕಿ ಉತ್ತೇಜನವನ್ನು ಕೊಡುವಂಥ ಕಾರ್ಯಕ್ರಮ ಮಾಡಿದ್ದಾರೆ. ಅದೇ ರೀತಿ ಸಹಕಾರ ಕ್ಷೇತ್ರದಲ್ಲಿ ಸಾಧನೆ ಮಾಡ್ತಾ ಇರ್ತಕ್ಕಂಥ ಸಾಧಕರನ್ನು ಕರೆದು ಗೌರವಿಸಿ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ ಮತ್ತು ರಸಪ್ರಶ್ನೆ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ಕಾಲೇಜು ವಿದ್ಯಾರ್ಥಿಗಳಿಗೆ ಉತ್ತೇಜನವನ್ನು ಕೊಟ್ಟಿದ್ದಾರೆ. ಇದು ಅಭಿನಂದನಾರ್ಹ. ಇದು ಬೇರೆಯವರಿಗೆ ಒಂದು ಮಾದರಿಯಾಗಿದೆ. ಈ ರೀತಿ ಏ, ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕ್ದಲ್ಲಿ ಸಾಕಷ್ಟು ಶಾಖೆಗಳನ್ನು ಹೊಂದಿ ಹೊರಗಡೆ ಬರ್ತಾ ಇದೆ. ಬೇರೆ ಬೇರೆ ಸಹಕಾರಿಗಳಿಗೆ ಇದೊಂದು ಆದರ್ಶವಾಗಿದೆ. ಆ, ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹಾರೈಸ್ತಾ
ಇವತ್ತು ಶ್ರೀ ತ್ಯಾಗರಾಜ ಕೋಆಪರೇಟಿವ್ ಬ್ಯಾಂಕು ಎಪ್ಪತ್ತೆರಡನೇ ಅಖಿಲ ಭಾರತ ಸಹಕಾರ ಸಪ್ತಾಹದ ಅಂಗವಾಗಿ ಆ, ಇವತ್ತು ನಾವು ವಿವಿಧ ಆ, ಕಾರ್ಯಕ್ರಮಗಳಿಗೆ ಆ, ಚಾಲನೆಯನ್ನು ನೀಡಿದಂಥದ್ದು. ಆ, ಮೊದಲಿಗೆ ಆ, ಸುಕನ್ಯಾ ಸಮೃದ್ಧಿ ಯೋಜನೆಯ ರೀತಿಯಲ್ಲೇನೆ ನಾವೊಂದು ಪರ್ಯಾಯವಾಗಿ ಐಸಿರಿ ಸಮೃದ್ಧಿ ಯೋಜನೆ ಅಂತ ಮಾಡಿಕೊಂಡು, ಆ ಐಸಿರಿ ಸಮೃದ್ಧಿ ಯೋಜನೆಯ ಅಡಿಯಲ್ಲಿ ಆ, ಸರ್ಕಾರಿ ಶಾಲೆಯ ಹೆಣ್ಣು ಮಕ್ಕಳು ಏನಿದ್ದಾರೆ, ಒಂದನೇ ತರಗತಿಯಿಂದ ಐದನೇ ತರಗತಿಯವರೆಗೂ ಓದುವಂಥ ಹೆಣ್ಣು ಮಕ್ಕಳಿಗೆ ಆ, ಆ ಯೋಜನೆಯನ್ನು ವಿಸ್ತರಣೆ ಮಾಡಿರುವಂಥದ್ದು. ಮತ್ತು ಈ ಯೋಜನೆಯ ಆ, ವಿಶೇಷತೆ, ನಮ್ಮ ಬ್ಯಾಂಕಿನ ವಿಶೇಷತೆ ಏನು ಅಂತಂದರೆ, ಈ ಯೋಜನೆಗೆ ನಮ್ಮ ನಿರ್ದೇಶಕರಿಂದಲೇ ಕಲೆಕ್ಟ್ ಮಾಡಿರ್ತಕ್ಕಂಥ ಐನೂರು ಐನೂರು ರೂಪಾಯಿಗಳನ್ನು ಆ ಖಾತೆಗೆ ಹಾಕಿ, ಆ, ಆ ಖಾತೆಯನ್ನು ಪ್ರಾರಂಭ ಮಾಡಿ, ತದನಂತರ ಪೋಷಕರು ಅದನ್ನು ನಿರಂತರವಾಗಿ ಆ, ಕನಿಷ್ಠ ಐದು ವರ್ಷಗಳು ಅದನ್ನು ಖಾತೆಯನ್ನು ನಿರ್ವಹಣೆ ಮಾಡಿಕೊಂಡು ಹೋದರೆ, ನಾವು ಆ, ಮುಂದಿನ ಆ, ಹೆಣ್ಣು ಮಗಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವಂಥ ನಿಟ್ಟಿನಲ್ಲಿ ಆಫ್ಟರ್ ಟೆಂತ್ ಸ್ಟ್ಯಾಂಡರ್ಡು ನಾವು ಹೈಯರ್ ಎಜುಕೇಷನ್ಗೆ ಅಪ್ ಟು ಫೈವ್ ಲ್ಯಾಕ್ಸ್ವರೆಗೂ ವಿತೌಟ್ ಎನಿ ಕೊಲ್ಯಾಟ್ರಲ್ ಸೆಕ್ಯೂರಿಟಿ ಆ ಯೋಜನೆಯನ್ನು ಅವರಿಗೆ ಕೊಡಬೇಕು ಅನ್ನುವಂಥದ್ದನ್ನು ಒಂದು ವಿಶೇಷತೆಯನ್ನು ಈ ಯೋಜನೆಯಲ್ಲಿ ಇಟ್ಟಿರ್ತಕ್ಕಂಥದ್ದು. ಅದರ ಜೊತೆಯಲ್ಲೇನೆ ಇವತ್ತು ಕಾಲೇಜು ಮಟ್ಟದಲ್ಲಿ ವಿಶೇಷವಾಗಿ ಯುವಕರಲ್ಲಿ ನಮ್ಮ ಸಹಕಾರ ಕ್ಷೇತ್ರದ ಆಳ ಅರಿವನ್ನು ಮನನ ಮಾಡಿಕೊಡ್ಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ನಾವು ರಸಪ್ರಶ್ನೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಂಥದ್ದು. ಈ ಕಾರ್ಯಕ್ರಮಕ್ಕೆ ಈ ಭಾಗದಲ್ಲಿ ದಕ್ಷಿಣ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಸುಮಾರು ಹದಿನಾಲ್ಕು ಕಾಲೇಜುಗಳು ಸಕ್ರಿಯವಾಗಿ ವಿದ್ಯಾರ್ಥಿಗಳು ಭಾಗವಹಿಸಿದ್ದಂತು ಭಾಗವಹಿಸಿದ್ದಂಥದ್ದು. ಇದರಲ್ಲಿ ಪ್ರತಿ ಕಾಲೇಜಿಂದ ಇಪ್ಪತ್ತೈದು ವಿದ್ಯಾರ್ಥಿಗಳು ಮೊದಲನೇ ರೌಂಡಲ್ಲಿ ಭಾಗವಹಿಸಿದ್ದಂಥದ್ದು. ಆ ಇಪ್ಪತ್ತೈದು ವಿದ್ಯಾರ್ಥಿಗಳ ಪೈಕಿ ನಾವು ಐದು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಂಡು ಅಂತಿಮವಾಗಿ ಇವತ್ತು ಫೈನಲ್ಸ್ ಇತ್ತು ಬೆಳಗ್ಗೆಯಿಂದ. ಆ ಫೈನಲ್ಸಲ್ಲಿ ವಿಜೇತರಾದಂಥವ್ರಿಗೆ ಇವತ್ತು ನೀವು ಕಂಡಂಗೆನೇ ನಾವು ಅವರಿಗೆ ಬಹುಮಾನಗಳನ್ನು ವಿತರಣೆ ಮಾಡುವಂಥದ್ದು. ಇದು ಇದರ ಸದುದ್ದೇಶವಾದರೂ ಇಷ್ಟೇನೆ. ಸಹಕಾರ ಕ್ಷೇತ್ರದ ಬಗ್ಗೆ ಇವತ್ತಿನ ಯುವ ಪೀಳಿಗೆಯಲ್ಲಿ ಹೆಚ್ಚಿನ ಜಾಗೃತಿಯನ್ನು ಮೂಡಿಸಬೇಕು, ಹೆಚ್ಚಿನ ಅರಿವನ್ನು ಮೂಡಿಸಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದ್ವಿ. ಅದೇ ರೀತಿಯಲ್ಲಿ ಇವತ್ತು ವಿದ್ಯಾರ್ಥಿಗಳಲ್ಲಿ ಸಣ್ಣ ಸಣ್ಣ ಉಳಿತಾಯದ ಅರಿವನ್ನು ಮೂಡಿಸಬೇಕು ಅಂತೇಳಿ ಅವರಿಗೆ ಜೀರೋ ಬ್ಯಾಲೆನ್ಸ್ ಅಕೌಂಟನ್ನು ನಾವು ನಾವೇನೇ ಖುದ್ದು ಆ ಕಾಲೇಜುಗಳ ವ್ಯಾಪ್ತಿಗೆ ಹೋಗಿ ಆ ಕಾಲೇಜಿನಲ್ಲೇ ಕ್ಯಾಂಪಸ್ಸನ್ನು ಮಾಡಿ ಆ ಕ್ಯಾಂಪಸ್ಸಲ್ಲೇ ನಾವು ಅವರಿಗೆ ಜೀರೋ ಬ್ಯಾಲೆನ್ಸ್ ಅಕೌಂಟ್ನ ಇಮ್ಮಿಡಿಯೇಟಾಗಿ ಮಾಡಿಕೊಡುವಂಥದ್ದು. ಮತ್ತು ಅವರಿಗೆ ಎ ಟಿ ಎಮ್ ಕಾರ್ಡ್ಗಳನ್ನು ಸಹ ಅವಶ್ಯಕತೆ ಇರುವಂಥವರು ಅಪೇಕ್ಷೆ ಪಟ್ಟಂಥವ್ರಿಗೆ ನಾವು ಎ ಟಿ ಎಮ್ ಕಾರ್ಡ್ಗಳನ್ನು ಸಹ ವಿತರಣೆ ಮಾಡಿದಂಥದ್ದನ್ನು ನಾವು ಮಾಡ್ಕೊಂಡು ಬಂದಂಥದ್ದು.
ಈಗ ಎಷ್ಟು ಮಕ್ಳಿಗೆ
ಆ ಒಟ್ಟು ಕಾರ್ಯಕ್ರಮದ್ದು ಇವತ್ತು ಈ ಸಮಾರೋಪ ಸಮಾರಂಭದಲ್ಲಿ ನಾವು ಇದಕ್ಕೆ ಒಂದು ಅಂತಿಮ ರೂಪವನ್ನು ಕೊಟ್ಟು ಮಾಡಿದಂಥದ್ದು.
ಈಗ ಎಷ್ಟು ಮಕ್ಕಳಿಗೆ ಐದುನೂರು ರೂಪಾಯಿ ಅಮೌಂಟ್ ಕಟ್ಟಿ ನೀವು ಅಕೌಂಟ್ ಮಾಡೋಕ್ಕೆ ಕಾರಣ?
ಇದು ಇಲ್ಲೂ ಇವತ್ತಿನ ಇದರಲ್ಲಿ ಸುಮಾರು ನೂರಕ್ಕೂ ಅಧಿಕ ಮಕ್ಕಳು ಬಂದಿರತಕ್ಕಂಥದ್ದು. ಪ್ರಥಮವಾಗಿ ಒಂದು ನೂರು ಜನಕ್ಕೂ ಅಧಿಕ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ನಾವು ಇದಕ್ಕೆ ಚಾಲನೆಯನ್ನು ಇವಾಗ ಕೊಟ್ಟಿರ್ತಕ್ಕಂಥದ್ದು. ಇದು ನಿರಂತರವಾಗಿ ನಡೆಯುವಂಥದ್ದು. ಮತ್ತು ಇದು ನಮ್ಮ ಹದಿನಾಲ್ಕು ಶಾಖೆಗಳು ಮತ್ತು ಒಂದು ಆಡಳಿತ ಕಚೇರಿಯನ್ನು ಹೊಂದಿರತಕ್ಕಂಥ ನಮ್ಮ ಬ್ಯಾಂಕು ಆಯಾ ಶಾಖೆಗಳ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸರ್ಕಾರಿ ಶಾಲೆಗಳನ್ನು ನಾವು ಕಾಂಟ್ಯಾಕ್ಟ್ ಮಾಡಬೇಕು. ಮತ್ತು ಆ ಸರ್ಕಾರಿ ಶಾಲೆಗಳಲ್ಲೂ ಸಹ ಬರುವಂಥ ಹೆಣ್ಣು ಮಕ್ಕಳನ್ನು ಈ ಯೋಜನೆಯ ವ್ಯಾಪ್ತಿಗೆ ತರಬೇಕು ಅನ್ನುವಂಥದ್ದು ನಮ್ಮ ಸದುದ್ದೇಶ.
ಇದು ಬರೀ ಮೆ
ಈ ನಿಟ್ಟಿನಲ್ಲಿ ಬರೀ ಹೆಣ್ಮಕ್ಳಿಗೆ ಮಾತ್ರ,
ಅಲ್ಲ, ಇದು ಬರೀ ಮೆಂಬರ್ಸ್ ಮಕ್ಕಳಿಗೆ, ಬೇರೆ?
ಇಲ್ಲ ಇಲ್ಲ ಆ ರೀತಿಯಲ್ಲೆಲ್ಲ ಯಾರೇ ಮಕ್ಕಳಿರ್ಬೋದು. ಸೊ ಯಾವುದೇ ಹೆಣ್ಣು ಮಕ್ಕಳಿಗೆ ಒಂದನೇ ತರಗತಿಯಿಂದ ಐದನೇ ತರಗತಿಯವರೆಗೆ ಓದ್ತಾ ಇರತಕ್ಕಂಥ ಹೆಣ್ಣು ಮಕ್ಕಳಿಗೆ ನಾವು ಈ ಯೋಜನೆಯ ವ್ಯಾಪ್ತಿಗೆ ತರುವಂಥದ್ದು.
ಬೆಂಗಳೂರು ಮಾತ್ರ ಆ ಥರ ಏನಾಯ್ತು?
ಈಗ ಸದ್ಯಕ್ಕೆ ನಮ್ಮದೇನು ಹದಿನಾಲ್ಕು ಬ್ರಾಂಚ್ಗಳು ಏನಿದಾವಲ್ಲ, ಆ ಹದಿನಾಲ್ಕು ಬ್ರಾಂಚ್ಗಳ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸರ್ಕಾರಿ ಶಾಲೆಗಳೇನಿದಾವೆ ಆ ಸರ್ಕಾರಿ ಶಾಲೆಗಳಲ್ಲಿ ಇದನ್ನು ಜಾರಿಗೆ ತರುವಂಥದ್ದು.
ಓಕೆ.